ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಗುರುವಾರಗಳಂದು ದ್ವಾದಶ ರಾಶಿಗಳ ಫಲಾನುಫಲ ತಿಳ್ಕೊಳ್ತಕ್ಕಂಥ ಸಮಯ. ಅದಕ್ಕಿಂತ ಮೊದಲು ಪಂಚಾಂಗ ಬಹಳ ವಿಶೇಷವಾಗಿ ಇವತ್ತಿನ ವಿಡಿಯೋದ ಕೊನೆಯಲ್ಲಿ ನಾನು ಕೊಡ್ತಕ್ಕಂಥ ವಿಶೇಷ ಮಂತ್ರ ಏನಪ್ಪ ಅಂದರೆ ಪುರುಷ ವಶೀಕರಣ ಮಂತ್ರ. ಅಂದರೆ ಯಾರ ಮೇಲೆ ಪ್ರಯೋಗ ಮಾಡ್ತಕ್ಕಂಥದ್ದಲ್ಲ, ಇದು ವಿಶೇಷವಾಗಿ ಗಂಡ ಹೆಂಡತಿ ಗಂಡ ಮೇಲೆ ಪ್ರಯೋಗ. ನಿಮ್ಮ ಗಂಡ ಹಾದಿ ತಪ್ಪಿದ್ದಾನೆ, ನನ್ನ ಮಾತನ್ನು ಸರಿಯಾಗಿ ಕೇಳ್ತಾ ಇಲ್ಲ, ಬಾಯಿಗೆ ಬಂದಾಗೆ ಬೈತಾ ಇದ್ದಾರೆ, ಕ್ಷುಲ್ಲಕ ಕಾರಣಕ್ಕೋಸ್ಕರನೂ ಕೂಡ ನನಗೆ ಸಮಸ್ಯೆಯನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥವ್ರು ಈ ಮಂತ್ರವನ್ನು ಸರಳವಾಗಿ ನಿಯಮಿತವಾಗಿ ಹೇಳೋದ್ರಿಂದ ಮ್ಯಾಕ್ಸಿಮಮ್ ನಿಮ್ಮ ಪತಿ ವಶೀಕರಣ ಆಗ್ತಕ್ಕಂಥದ್ದು ಇರುತ್ತೆ. ಇದು ಅಥರ್ವರ್ಣ ವೇದದಲ್ಲಿ ಹೇಳಿರ್ತಕ್ಕಂಥದ್ದು. ಅದು ಬಿಟ್ಟು ನಮ್ಮ ಸ್ನೇಹಿತರು, ಗುರುಗಳೇ ನನ್ನ ಹತ್ರ ಕಾಲ್ ಮಾಡ್ತಾರೆ, ಗುರುಗಳೇ ಈ ಥರ ವಶೀಕರಣ ಆಗುತ್ತೆ ಮಾಡ್ಕೊಡ್ತೀರಾ? ಹಾಗೆ ಖಂಡಿತ ನಾನು ವಶೀಕರಣ ಸಬ್ಜೆಕ್ಟೇ ಮಾಡಲಿಕ್ಕಿಲ್ಲ, ವಶೀಕರಣದ್ದು ಎತ್ಕೊಳ್ಳೋದೇ ಇಲ್ಲ. ಬಟ್ ಅಥರ್ವರ್ಣ ವೇದ ಒಂದು ಸಬ್ಜೆಕ್ಟ್ ಹೇಳಿದೆ, ಗಂಡ ಹೆಂಡತಿಯ ನಡುವೆ ಸಂಬಂಧಗಳು ಬಿರುಕಿದ್ದಾಗ, ಅದು ಏನೋ ಔಟರ್ ಸಂಬಂಧಗಳು ಬಿರುಕಿದ್ದಾಗಲ್ಲ, ಒಳಗಡೆ ಸಂಬಂಧಗಳು ಬಿರುಕಿದ್ದಾಗ ಈ ವಶೀಕರಣ ಯಂತ್ರಗಳು, ವಶೀಕರಣ ಮಂತ್ರಗಳು ಸಹಾಯವನ್ನು ಮಾಡುತ್ತೆ. ಅದು ಬಿಟ್ಟು ಯಾರ ಮೇಲೋ ವಶೀಕರಣ ಮಾಡಿಕೊಡಿ ಅಂದರೆ ಅದು ಸಾಧ್ಯನೇ ಇಲ್ಲ. ಸುಮ್ಮನೆ ದುಡ್ಡು ಕಳ್ಕೊಬೇಡಿ, ಬೇಕಾದಷ್ಟು ಕಳ್ಕೊಂಡಿದ್ದೀರ ಸಹಿತವಾಗಿ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಆದರೂ ಕೂಡ ಇನ್ನಾದರೂ ಎಚ್ಚೆತ್ಕೊಳ್ಳಿ. ಸಮಾಜಕ್ಕೆ ಒಳ್ಳೆಯದನ್ನು ಕೊಡ್ತಕ್ಕಂಥದ್ದು ಜ್ಯೋತಿಷ್ಯದ ಮಾರ್ಗ. ಎಲ್ಲಾರನ್ನೂ ನಾವು ವಶೀಕರಣ ಮಾಡಿ ಸನ್ಮಾರ್ಗಕ್ಕೆ ತರಂಗಿದ್ರೆ ಮ್ಯಾಕ್ಸಿಮಮ್ ಎಲ್ಲರೂ ವಶ ಮಾಡಿಕೊಂಡು ಬ್ಯೂಟಿಫುಲ್ ಆಗಿರ್ಬೋದಾಯ್ತಲ್ವಾ. ಕೆಲವೊಬ್ಬೊಬ್ರು ಹೇಳ್ತಾರೆ, ಗುರುಗಳೇ ನಾನು ವಶೀಕರಣ ಮಾಡಿದ್ರು ನನಗಾಗೋಯ್ತು. ಬಟ್ ಒಂದು ವಿಚಾರ ತಿಳ್ಕೊಳ್ಳಿ, ನಿಮ್ಮ ಜಾತಕದಲ್ಲೂ ಸಹಿತವಾಗಿ ಸ್ನೇಹಿ ನೀವು ಪ್ರೀತಿಸಿ ಮದುವೆ ಆಗ್ತಕ್ಕಂಥದ್ದು ಮತ್ತೊಂದು ಇದೆಯಾ, ಅದೇ ಸಿಗ್ತದ ಅಂತಕ್ಕಂಥದ್ದು ಕೂಡ ಭಾಳ ವಿಶೇಷವಾಗಿ ಆಗ್ತಕ್ಕಂಥದ್ದಿರುತ್ತೆ. ಅದೇ ಥರ ಕೋಇನ್ಸಿಡೆನ್ಸ್ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಕೆಲವೊಂದು ಸತಿ ಆ ಮಾಡಿದಾಗಲೂ ಕೂಡ ಬೇಗ ವರ್ಕ್ ಆಗ್ತಕ್ಕಂಥದ್ದು, ಅದೇ ಥರ ಬೇಗ ಆಯಿತು ಅಂತಕ್ಕಂಥದ್ದು ಕೂಡ ನಾವು ಕೇಳಿದ್ದೇವೆ. ಆದರೂ ಸಹಿತ ಈ ವಶೀಕರಣ ಎಲ್ಲ ಸ್ವಲ್ಪ ಮಟ್ಟಿಗೆ ಇಲ್ಲಿ ಸಂಬಂಧಗಳಲ್ಲಿ ಬಿರುಕಿದ್ದಾಗ ಮಾತ್ರ. ಅತಂತ್ರಿಕವಾಗಿ ಯಾವುದು ಮಾಡ್ಲಿಕ್ಕೆ ಹೋಗ್ಬೇಡಿ, ಶಾಶ್ವತವಾಗಿ ಉಳಿತಕ್ಕಂಥದ್ದಷ್ಟೇ ಇವತ್ತಿನ ದಿನ ಕೊನೆಯವರೆಗೂ ಉಳಿದಕ್ಕಂಥದ್ದೇ ಜಿನೈನ್, ಬೇರೆ ಯಾವುದು ಕೂಡ ಶಾಶ್ವತವಾಗಿ ಉಳಿಲಿಕ್ಕಿಲ್ಲ. ಅದರ ಬಿರ ವಿಚಾರ ಬೇಡ. ಅದನ್ನು ವಿಚಾರ ಕೊನೆಯದಾಗಿ ನಾನು ಆ ಮಂತ್ರವನ್ನು ತಿಳಿಸ್ತೇನೆ. ಯಾರು ಈ ಥರ ಸಮಸ್ಯೆ ಎದುರಿಸ್ತಿದ್ದಾರೋ ಆ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು ಮಾಡಬೇಕಾಗುತ್ತೆ. ಇವತ್ತಿನ ದಿನ ವಿಶೇಷವಾಗಿ ಪಂಚಾಂಗದ ಪ್ರಕಾರ ನೋಡೋದಾದರೆ ಅವಶ್ ಇವತ್ತು ಅಮಾವಾಸ್ಯ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ ಇರ್ತಕ್ಕಂಥದ್ದು, ಹಾಗೆ ಧೃತಿಯೋಗ, ಚತುಷ್ಪಾದ, ಹಾಗೆ ನಾಗವಕರಣ ಇರ್ತಕ್ಕಂಥದ್ದು. ಚಂದ್ರ ರೋಹಿಣಿ ನಕ್ಷತ್ರ ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ.
ಚಂದ್ರನ ಉಚ್ಚ ಸ್ಥಾನ. ಹಾಗೆ ಇವತ್ತಿನ ಕಾಲಮಾನವನ್ನು ವೀಕ್ಷಣೆಯನ್ನು ಮಾಡೋಣ. ರಾಹುಕಾಲ ಇರ್ತಕ್ಕಂಥದ್ದು ಮಧ್ಯಾಹ್ನ ಎರಡು ಗಂಟೆ ಏಳು ನಿಮಿಷದಿಂದ ಮೂರು ಗಂಟೆ ನಲವತ್ತೆಂಟು ನಿಮಿಷದವರೆಗೂ. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ ಐದು ಗಂಟೆ ನಲವತ್ತೆರಡು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ನಾಲ್ಕು ನಿಮಿಷದಿಂದ ಹತ್ತು ಗಂಟೆ ನಲವತ್ತೈದು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋಣ. ದುಷ್ಟ ಮುಹೂರ್ತ ಬೆಳಗ್ಗೆ ಹತ್ತು ಗಂಟೆಯಿಂದ ಹತ್ತು ಗಂಟೆ ಐವತ್ತಾರು ನಿಮಿಷದವರೆಗೂ. ಹಾಗೆ ಕಂಟಕ ವೃತ್ತಿಯೋಗ ಇರ್ತಕ್ಕಂಥದ್ದು ಮಧ್ಯಾಹ್ನ ಮೂರು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ನಾಲ್ಕು ಗಂಟೆ ಮೂವತ್ತು ನಿಮಿಷ ಉತ್ತಮ ಕಾಲವಲ್ಲ. ರೋಹಿಣಿ ನಕ್ಷತ್ರ, ಗಜಕೇಸರಿ ಯೋಗ, ಚಂದ್ರ ಶುಕ್ರನ ಸಂಗಮ, ಚಂದ್ರ ಸೂರ್ಯನ ಸಂಗಮ, ಚಂದ್ರ ಬುಧನ ಸಂಗಮ. ಚಂದ್ರನೊಟ್ಟಿಗೆ ನಾಲ್ಕು ಗ್ರಹಗಳಿದ್ದಾವೆ. ಒಟ್ಟಾರೆಯಾಗಿ ಇವತ್ತಿನ ದಿನ ಧನಸ್ಥಾನದಲ್ಲಿ ಪಂಚಗ್ರಹಗಳ ಸಮೂಹ ಅಂತ ನೋಡುದು. ಈ ಪಂಚಗ್ರಹಗಳು ಯಾರಿಗೆ ಶಕ್ತಿಯುತವಾಗಿ ಕೊಡುತ್ತೆ? ಏನು ಎಕ್ಸಲೆಂಟಾಗಿ ಕೊಡ್ಬೋದಾ ನೋಡಿ. ಯಾವ ಮ್ಯಾಕ್ಸಿಮಮ್ ದಶಾ ಭುಕ್ತಿ ನಡೀತಾ ಇರುತ್ತೋ ಅದರ ಫಲಗಳಲ್ಲಿ ಜಾತಕ ನಿರ್ಣಯ ಆಗ್ತದೆ. ಇಲ್ಲಿ ಚಂದ್ರ ಪಂಚಗ್ರಹಗಳ ಸಮೂಹದಲ್ಲಿ ಕೂತರು ಕೂಡ ರೋಹಿಣಿ ನಕ್ಷತ್ರ ಸ್ವತಃ ನಕ್ಷತ್ರದಲ್ಲಿ ಕೂತಿದ್ದಾನೆ. ಯಾರ ನಕ್ಷತ್ರದಲ್ಲೂ ಕೂತಿಲ್ಲ, ಅವನ ನಕ್ಷತ್ರದಲ್ಲಿ ಕೂತಾಗ ನಾಲ್ಕರ ಅಧಿಪತಿ ಅಂತ ನೋಡಿದ್ವಿ. ಅದರ ಫಲಗಳು ತತ್ವಗಳು ಜಾಸ್ತಿ ಆಗುತ್ತೆ. ಇನ್ನು ಮಿಕ್ಸ್ ಅಂದರೆ ಶುಕ್ರ ಎರಡರ ಸ್ಥಾನ ಸ್ವಸ್ಥಾನದಲ್ಲಿದ್ದೆ, ಅದರ ಫಲಗಳು ಕೂಡ ಇನ್ಕ್ಲೂಡ್ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಸ್ವಲ್ಪ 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 ಗುರುವಿನ ಫಲ ಹಾಗೆ ಸೂರ್ಯನ ಫಲ ಇವೆಲ್ಲವನ್ನು ನೋಡಬೇಕಾಗುತ್ತೆ. ಮೊದಲು ಮೇಷರಾಶಿಯ ಫಲಾಫಲ ಇವತ್ತಿನ ದಿನ ತಿಳ್ಕೊಳ್ಳೋಣ. ಮೇಷರಾಶಿಯವ್ರಿಗೆ ಇವತ್ತಿನ ದಿನದ ಫಲ ಖಂಡಿತವಾಗಿ ಧನಯೋಗದ ಫಲ. ಖಂಡಿತ ಧನಯೋಗ ಇರತಕ್ಕಂಥ ಫಲ ಸಿಗ್ತಕ್ಕಂಥದ್ದಿರುತ್ತೆ. ಗಜಕೇಸರಿ ಯೋಗ ಸ್ಟ್ರಾಂಗ್ ಆಗಿದೆ, ಆಧ್ಯಾತ್ಮಿಕವಾದಂಥ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಇವತ್ತಿನ ದಿನ ಯಾವುದೇ ಕೆಲಸವನ್ನು ನೀವು ಮಾಡಿದ್ರೂ ಸಹಿತವಾಗಿ ಅಭಿವೃದ್ಧಿ ಆಗ್ತದೆ. ಒಂದು ವಿಶೇಷತೆ, ಕೆಟ್ಟ ಕೆಲಸಗಳನ್ನು ಪ್ರೇರೇಪಣೆ ದೂರ ಇಡಿ. ಸ್ವಲ್ಪ ಮಟ್ಟಿಗೆ ಕೆಟ್ಟ ಕೆಲಸ ಇವತ್ತು ನಿಷಿದ್ಧ. ಮೇಷರಾಶಿಯವ್ರಿಗೆ ಸನ್ಮಾರ್ಗದಲ್ಲಿರ್ತಕ್ಕಂಥವ್ರಿಗೆ ಮಾತ್ರ ಅಭಿವೃದ್ಧಿ ಪ ಪಥ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಯಾಕೆಂದರೆ ಚಂದ್ರ ಶುಕ್ರ, ಚಂದ್ರ ಸೂರ್ಯ, ಚಂದ್ರ ಬುಧ ಇವೆಲ್ಲ ಏನು ಮಾಡುತ್ತೆ ಅಂದರೆ ಬುದ್ಧಿಯಲ್ಲಿ ಕಪಟತನ ಏನಾದರೂ ತಂದರೆ ಇವತ್ತಿನ ದಿನ ಮ್ಯಾಕ್ಸಿಮಮ್ ಎಷ್ಟೇ ಒಳ್ಳೆದಿದ್ರು ಕೆಟ್ಟದಾಗ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಹನುಮಾನ್ ಚಾಲೀಸವನ್ನು ಪಠಣ ಮಾಡಿ. ರಾಶಿಯಲ್ಲಿ ರಾಶಿಯಧಿಪತಿ ಇದ್ದಾನೆ, ಖಂಡಿತವಾಗಿ ನಿಮಗೆ ಶುಭ ಕಾಲ ಪ್ರಾರಂಭ ಅಂತ ನೋಡಿದ್ವಿ. ಹಾಗೆ vrishabha ರಾಶಿಯ ಫಲಾಫಲ ಹೇಗಿರುತ್ತೆ? ಖಂಡಿತ ನೀವು ಪ್ರಯತ್ನ ಒಂದು ಸತಿ ಇವತ್ತು ಮಾಡ್ಲಿಕ್ಕೆ ಹೋಗ್ಬೇಡಿ. ಒಂದು ಕೆಲಸಕ್ಕೆ ಹೋಗ್ತೀರಿ, ಯಾಕೋ ಆಗ್ಲಿಲ್ಲಪ್ಪ ಇವತ್ತು ಇವನ ಕೆಲಸ. ನಿಜವಾಗ್ಲೂ ನಿಮ್ಮ ಪ್ರಯತ್ನವನ್ನು ಸರಿಯಾದಂಥ ಪ್ರಾಮಾಣಿಕವಾಗಿ ಮಾಡಿ ಆ ಕೆಲಸ ನೂರಕ್ಕೆ ನೂರು ಭಾಗ ಆಗುತ್ತೆ. ತೃತೀಯ ಭಾವ ಪ್ರಯತ್ನ ಅಂತ ನೋಡಿದ್ವಿ. ಆ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಇರತಕ್ಕಂಥ ದಿನ ಕೂಡ ಆಗುತ್ತೆ.
ಹಾಗೆ ಮಿಥುನ ರಾಶಿಯ ಫಲಾಫಲ ಹೇಗಿರುತ್ತೆ? ಮಿಥುನ ರಾಶಿಯವರಿಗೆ ವಾಗ್ವಾದಗಳು ಜಾಸ್ತಿ ಆಗ್ಬಿಡುತ್ತೆ, ಜೊತೆಗೆ ಆಧ್ಯಾತ್ಮಿಕತೆ. ಇವತ್ತೇನಾದರೂ ನೀವು ಸರಾಸರಿ ನಿಮ್ಮ ಸಂಕಲ್ಪವನ್ನು ಮಾಡಿಕೊಂಡು ಮಂತ್ರವನ್ನು ಯಾವುದಾದ್ರೂ ನಿಮಗೆ ಮಂತ್ರ ಬರುತ್ತೋ ಆ ಮಂತ್ರವನ್ನು ಸಂಕಲ್ಪ ಮಾಡಿಕೊಂಡು ನಿಮ್ಮ ಕಷ್ಟಗಳು ನಿವಾರಣೆ ಆಗಲಿ ಅಂತ ಹೇಳಿ ಮಂತ್ರ ಪಠಣೆ ಮಾಡಿ ಮ್ಯಾಕ್ಸಿಮಮ್ ಅತ್ಯದ್ಭುತವಾಗಿರ್ತಕ್ಕಂಥ ದಿನ ಆಗ್ಬಿಡುತ್ತೆ. ಅದ್ಭುತವಾಗಿರ್ತಕ್ಕಂಥ ದಿನ. ಶಿವನ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ, ಶಿವನ ಅಷ್ಟೋತ್ತರಗಳನ್ನು ಮಾಡಿ. ಇವತ್ತು ಒಂದು ದಿವಸ ನೀವು ಮಾಡಿದ್ದೇ ಆದಲ್ಲಿ ಖಂಡಿತವಾಗಿ ಒಂದು ವರ್ಷದ ಫಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಸಾವಿರದ ಎಂಟು ಬಾರಿ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ, ವಿಶೇಷವಾಗಿರ್ತಕ್ಕಂಥ ಕಾಲ ಕೂಡ ಆಗುತ್ತೆ. ಹಾಗೆ ಕಟಕ ರಾಶಿಯ ಫಲಾಫಲ ಹೇಗಿರುತ್ತೆ? ಮುಟ್ಟಿದ್ದೆಲ್ಲ ಅಭಿವೃದ್ಧಿ ಬರುತ್ತೆ ಇವತ್ತು. ನೀವೇನು ಅನ್ಕೊಳ್ತೀರಾ ಇವತ್ತು ಅದು ಅಭಿವೃದ್ಧಿಗೆ ಸಾಂಕೇತಿಕ. ಮ್ಯಾಕ್ಸಿಮಮ್ ಅಭಿವೃದ್ಧಿಯಲ್ಲಿ ಅಂದರೆ ವಿಶೇಷವಾಗಿ ನಿಮ್ಮ ಕ್ಷೇತ್ರ ಕ್ಷೇತ್ರ ಫಲಗಳು ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ಮುಟ್ಟಿದ್ದೆಲ್ಲ ಬಂಗಾರ ಆದರೆ ತಿನ್ನೋದೇನು ಗುರುಗಳೇ ಅಂತ ಕಾಮೆಂಟ್ ಮಾಡಬೇಡಿ. ಮತ್ತೆ ಇದೆಲ್ಲ ವಿಶೇಷ ಅವರವರ ಕ್ಷೇತ್ರ ಫಲದ ಮೇಲೆ ಅಭಿವೃದ್ಧಿ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಜಸ್ಟ್ ಪ್ರಯತ್ನ ಒಂದಷ್ಟೇ ನಿಮ್ಮ ಅವಶ್ಯಕತೆ ಇರ್ತಕ್ಕಂಥದ್ದು. ಪ್ರಯತ್ನವನ್ನು ಮಾಡ್ಕೊಳ್ಳಿ, ಶಿವನ ಧ್ಯಾನವನ್ನು ಮಾಡ್ಕೊಳ್ಳಿ, ಅಭಿವೃದ್ಧಿ ಇರುತ್ತೆ. ಹಾಗೆ ಸಿಂಹರಾಶಿಯ ಫಲಾಫಲ ಹೇಗಿರುತ್ತೆ? ಖಂಡಿತ ಒಂದು ಉನ್ನತ ಹುದ್ದೆಯನ್ನು ಅಲಂಕಾರ ಮಾಡ್ತಕ್ಕಂಥ ದಿನ. ಮ್ಯಾಕ್ಸಿಮಮ್ ಇವತ್ತು ಅಭಿವೃದ್ಧಿ ಸಾಂಕೇತಿಕವಾಗಿರ್ತಕ್ಕಂಥದ್ದು, ಒಳ್ಳೆಯ ಅಧಿಕಾರ ಪ್ರಾಪ್ತಿ ಅಂತ ಕೂಡ ನಾವು ನೋಡೋದು. ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿರುತ್ತೆ? ಭಾಗ್ಯೋದಯದ ದಿನ. ನೀವೇನು ಕೆ ಯಾವುದೋ ಒಂದು ಪೆಂಡಿಂಗ್ ಇರ್ತಕ್ಕಂಥ ಕೆಲಸಗಳು ಅಭಿವೃದ್ಧಿ ಅನೇಕ ದಿನಗಳಿಂದ ಇರ್ತಕ್ಕಂಥದ್ದು ಇವತ್ತಿನ ದಿನ ಅದು ಚಾಲು ಆಗ್ತಕ್ಕಂಥದ್ದು ಇರುತ್ತೆ. ಯಾರಾದರೂ ಒಂದು ಸಹಾಯ ಹಸ್ತಕ್ಕೆ ಬರ್ತಕ್ಕಂಥವ್ರು ಅದಕ್ಕೆ ನಿಮಗೆ ಆ ಕಾರ್ಯಗಳಿಗೆ ಸಾಥನ್ನು ಕೊಟ್ಟು, ಅಂದರೆ ಪುಷ್ ಮಾಡಿ ಆ ಕಾರ್ಯವನ್ನು ಮಾಡ್ತಕ್ಕಂಥ ಸನ್ನಿವೇಶ ಬರ್ತಕ್ಕಂಥ ಸಾಧ್ಯತೆಯೇ ಜಾಸ್ತಿ ಇದೆ. ಹಾಗೆ ತುಲಾರಾಶಿಯ ಫಲಾಫಲ ಹೇಗಿರುತ್ತೆ? ತುಲಾರಾಶಿಯವ್ರಿಗಂತೂ ಖಂಡಿತ ಗೊಂದಲದ ವಾತಾವರಣ ಇರ್ತಕ್ಕಂಥದ್ದು. ಬಟ್ ಯಾವ ಕೆಲಸ ಮಾಡೋಣ ಇವತ್ತು, ಯಾವ ಕೆಲಸ ಬಿಡೋಣ ಅಂತಕ್ಕಂಥ ಗೊಂದಲದ ವಾತಾವರಣ, ಫರ್ಮ್ನೆಸ್ ಉಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಶಿವನ ಮಂತ್ರ ಚಾಂಟ್ ಮಾಡಿ ಶುಭ ಆಗ್ತದೆ. ಹಾಗೆ vrischika rashi ಯ ಫಲಾಫಲ ಹೇಗಿರುತ್ತೆ? vrischika ರಾಶಿಯವ್ರಿಗೆ ನಾವು ನೋಡೋದಾದರೆ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಭಾಗ್ಯೋದ ದಿನ. ಕೆಲಸ ಕಾರ್ಯಗಳು ಸುಲಲಿತವಾಗಿರ್ತಕ್ಕಂಥದ್ದಿರುತ್ತೆ. ತಾಯಿಯ ಹಸ್ತದಿಂದ ನಿಮಗೆ ಅಭಿವೃದ್ಧಿ ಕಾರ್ಯಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ತಾಯಿಯ ಆಶೀರ್ವಾದದಿಂದ ಕೆಲಸಗಳು ಪ್ರಾರ ಶಿವನ ತಾಯಿ ಮತ್ತು ಶಿವನ ಒಂದು ಪ್ರಭಾವದಿಂದ ನಿಮ್ಮೆಲ್ಲ ಕೆಲಸಗಳು ಸುಲಲಿತವಾಗ್ತಕ್ಕಂಥದ್ದು. ಬಿಸ್ನೆಸ್ಸಲ್ಲಿ ಲಾಭವನ್ನು ನೋಡ್ತೀರಿ, ಖಂಡಿತ ಮದುವೆ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆಯೇ ತುಂಬ ಜಾಸ್ತಿ ಇರುತ್ತೆ ಇವತ್ತಿನ ದಿನ. ಹಾಗೆ ಧನುರಾಶಿಯ ಫಲಾಫಲ ಹೇಗಿರುತ್ತೆ? ಸ್ವಲ್ಪ ಮಟ್ಟಿಗೆ ಮಾನಸಿಕವಾಗಿ ಹಿನ್ನಡೆ ಅಂದರೆ ಅನುಭವಿಸ್ತಕ್ಕಂಥದ್ದು, ಮಾನಸಿಕವಾಗಿ ಖಿನ್ನತೆಗೊಳಗಾಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆದರೂ ವಿಪರೀತ ಕೋಪದಿಂದ ನೀವು ಇವತ್ತು ಅನರ್ಥ ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ಕೆಲಸದಲ್ಲಿ ಯಾರೊಟ್ಟಿಗೂ ಕಿರಿಕಿರಿ ಮಾಡ್ಕೋಬೇಡಿ. ಏನು ಯಾರೋ ನಿಮ್ಮ ಬಾಸೋ ಮತ್ತೊಬ್ಬರು ಏನೋ ಅಂದರು ಅಂತ ಅದನ್ನು ಎಲಸ್ಟೈಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಇವತ್ತೇನಿರುತ್ತೋ ಅದನ್ನು ಅಲ್ಲಿಗೆ ಬಿಟ್ಟುಬಿಟ್ಟು ಮುಂದಿನ ಕಾರ್ಯಗಳನ್ನು ನೋಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಸ್ವಲ್ಪ ಮಟ್ಟಿಗೆ ಬಡವರಿಗೆ ಅಕ್ಕಿಯನ್ನು ದಾನ ಮಾಡ್ತಕ್ಕಂಥ ಕೆಲಸದಿಂದ ಶುಭ ಆಗ್ಬಿಡುತ್ತೆ. ಹಾಗೆ ಮಕರ ರಾಶಿಯ ಫಲಾಫಲ ಹೇಗಿದೆ?
ನೋಡಿ, ಮಕರ ರಾಶಿಯವ್ರಿಗೆ ಖಂಡಿತ ಇವತ್ತಿನ ದಿನ ನಿಮ್ಮ ಇಷ್ಟಪಟ್ಟಂತಹ ಕಾರ್ಯಗಳು ನಡೀತವೆ. ಏನು ಇಷ್ಟಪಡ್ತೀರಿ ಆದ್ರೆ ನಿಮ್ಮ ಏನು ಇಷ್ಟಪಟ್ಟಿದ್ದ, ಈಗ ನಾನು ಯಾವುದೋ ಒಂದು ಕೆಲಸ ಮಾಡಬೇಕಾಗಿತ್ತು, ಆ ಕೆಲಸ ಆಗ್ತಾ ಇರಲಿಲ್ಲ, ಆ ಕೆಲಸ ಇವತ್ತು ಮ್ಯಾಕ್ಸಿಮಮ್ ನಿಮ್ಮ ಸ್ನೇಹಿತರ ಸಹಾಯದಿಂದ ಅಥವಾ ನಿಮ್ಮ ಸಂಗಾತಿಯ ಸಹಾಯದಿಂದ ನೆರವೇರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಒಟ್ಟಾರೆಯಾಗಿ ಸ್ನೇಹಿತರಿಂದಲೂ ಸಹಕಾರ ಸಿಗ್ತಕ್ಕಂಥ ದಿನ ಕೂಡ ಆಗ್ತದೆ. ಹಾಗೆ ಕುಂಭರಾಶಿಯ ಈ ದಿನದ ಫಲವನ್ನು ಹೇಗಿರ್ತಕ್ಕಂಥದ್ದಿರುತ್ತೆ. ಕುಂಭರಾಶಿಯವ್ರಿಗೆ ಆಸ್ತಿ ಖರೀದಿ ಯೋಗ ಬರ್ತಕ್ಕಂಥ ದಿನ, ಮನೆಯವರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಕಾಪಾಡ್ಕೊಳ್ತಕ್ಕಂಥ ದಿನ ಆಗುತ್ತೆ. ಖಂಡಿತ ವಿಶೇಷವಾಗಿ ಇವತ್ತಿನ ಲೋನ್ ಮೂಲಕ ಅಭಿವೃದ್ಧಿ ಕಾರ್ಯಗಳು ನಡೀತಕ್ಕಂಥದ್ದು ಜಾಸ್ತಿ ಇರುತ್ತೆ. ಹಲವಾರು ದಿನಗಳಿಂದ ಲೋನ್ ಅಪ್ಲೈ ಮಾಡಿದ್ದೆ ಅಂತಕ್ಕಂಥವ್ರು ಮ್ಯಾಕ್ಸಿಮಮ್ ಇವತ್ತು ಶುಭ ಸುದ್ದಿ ಸಿಗ್ತಕ್ಕಂಥದ್ದು ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಕೊನೆಯದಾಗಿ ಮೀನರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು. ಮೀನರಾಶಿಯವ್ರಿಗೆ ಪರ್ಚೇಸಿಂಗ್ ಡೇ ಅಂತ ಕೂಡ ಕರೆದ್ವಿ, ಅಥವಾ ಜೊತೆಗೆ ಸೇಲಿಂಗ್ ಡೇ ಕೂಡ ಆಗ್ತದೆ. ಪರ್ಚೇಸ್ ಮಾಡಿ ಸೇಲ್ ಮಾಡ್ತಕ್ಕಂಥದ್ದು ಇವತ್ತಿನ ದಿನದ ವಿಶೇಷತೆ. ಅನೇಕ ದಿನಗಳಿಂದ ಉಳಿದಿರ್ತಕ್ಕಂಥ ಸೈಟ್ ಖರೀದಿ, ಮತ್ತೊಂದು ಖರೀದಿ, I mean sale ಮಾಡೋಕ್ಕಾಗ್ತಿರ್ಲಿಲ್ಲ ಅಂತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಶುಭದ ಸುದ್ದಿ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗಂತೂ ಮ್ಯಾಕ್ಸಿಮಮ್ ಇವತ್ತು ಅಭಿವೃದ್ಧಿ ಕಾರ್ಯಗಳು ಅಂದರೆ ಕಮಿಷನ್ ತುಂಬ ಜನಕ್ಕೆ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ಪುರುಷ ವಶೀಕರಣ ಮಂತ್ರ ಈಗಾಗಲೇ ಹೇಳಿದೆ. ಅಂದರೆ ಸಂಗಾತಿ ಗಂಡನ ಒಂದು ವಶೀಕರಣ ಮಂತ್ರ ಕೂಡ ಆಗುತ್ತೆ. ಆ ವಶೀಕರಣ ಮಂತ್ರವನ್ನು ಹೇಗೆ ಪಠನೆ ಮಾಡಬೇಕು, ನೀವು ಇವತ್ತು ಯಾವಾಗ ಪ್ರಾರಂಭ ಮಾಡ್ತೀರ? ರಾತ್ರಿಯ ಸಮಯದಲ್ಲಿ ಕೂತ್ಕೊಳ್ಳಿ. ರಾತ್ರಿಯ ಸಮಯದಲ್ಲಿ ಕೂತ್ಕೊಂಡು ಸಾಧ್ಯವಾದಷ್ಟು ನಿಮ್ಮ ನೈಋತ್ಯ ಭಾಗಕ್ಕೆ ಮುಖ ಮಾಡ್ಕೊಳ್ಳಿ, ಅಥವಾ ಪಶ್ಚಿಮ ಭಾಗಕ್ಕೂ ಮುಖ ಮಾಡಿದ್ರು ಓಕೆ. ನೈಋತ್ಯ ಮುಖವಾಗಿ ಮಾಡಿಕೊಂಡು ಈ ಮಂತ್ರವನ್ನು ಪ್ರತಿ ದಿವಸ ನೂರ ಎಂಟು ಬಾರಿ, ಯಾರು ವಶೀಕರಣ ಅಂದರೆ ಯಾರು ನಿಮ್ಮ ಪತಿ ಸಮಸ್ಯೆಯಲ್ಲಿದ್ದಾನೆ ವಶೀಕರಣ ಆಗಬೇಕು ಅಂತಕ್ಕಂಥವ್ರು ಅವ್ರ ಫೋಟೋವನ್ನು ಇಟ್ಕೊಂಡು ಈ ಮಂತ್ರವನ್ನು ಕಂಪಲ್ಸರಿ ನೂರ ಎಂಟು ಬಾರಿ ನಲವತ್ತೆಂಟು ದಿನಗಳ ಕಾಲ ಪಠಣೆಯನ್ನು ಮಾಡಬೇಕು. ನಲವತ್ತೆಂಟು ದಿನಗಳ ಕಾಲ ಆಗದಿದ್ರೂ ಸಹಿತ ಮತ್ತೆ ನಲವತ್ತೆಂಟು ದಿನಗಳ ಕಾಲ ಇದನ್ನು ಎಕ್ಸ್ಟೆಂಡ್ ಮಾಡ್ಕೊಳ್ತಾ ಹೋಗ್ಬೇಕು. ಒಂದು ಸತಿಗೆ ಆಗಲಿಲ್ಲ ಗುರುಗಳೇ, ನೀವು ಹೇಳಿದ ಮಂತ್ರ ವರ್ಕ್ ಆಗಲಿಲ್ಲ ಗುರುಗಳೇ ಅಂದರೆ ನೋ ಯೂಸ್. ಖಂಡಿತ ಇದನ್ನು ಹಲವಾರು ಬಾರಿ ಪ್ರಯತ್ನ ಮಾಡಿದ್ರೆ ಮಾತ್ರ ಸಾಧ್ಯತೆ ಇರುತ್ತೆ. ಆ ಮಂತ್ರ ಓಂ ನಮೋ ಕಾಲ ಸಂಹಾರಾಯ ರೀಂ ಫಟ್ ಆಕರ್ಷಣಂ ಕುರು ಕುರು ಸ್ವಾಹ. ನೋಡಿ, ಓಂ ನಮೋ ಕಾಲ ಸಂಹಾರಾಯ ರೀಂ ಫಟ್ ಆಕರ್ಷಣಂ ಕುರು ಕುರು ಸ್ವಾಹ. ಆ ಮಂತ್ರವನ್ನು ಆ ಈ ಫೋಟೋವನ್ನು ಇಟ್ಕೊಂಡು ಓದ್ತಕ್ಕಂಥ ಕೆಲಸ ಮಾಡಿ. ಮ್ಯಾಕ್ಸಿಮಮ್ ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಗಂಡ ವಶೀಕರಣ ಆಗ್ತಕ್ಕಂಥದ್ದು ತುಂಬ ಜಾಸ್ತಿ ಇರುತ್ತೆ. ಈ ಮಂತ್ರದ ಶಕ್ತಿ ಅಷ್ಟೇ ಇರುತ್ತೆ. ಯಾವತ್ತು ದಿನ ಪ್ರಾರಂಭ ಮಾಡಿದರೂ ಅವತ್ತು ನಾಳೆನೂ ಕೂಡ ಅದೇ ಸಮಯಕ್ಕೆ ಈ ಮಂತ್ರವನ್ನು ಹೇಳ್ಬೇಕಾಗುತ್ತೆ. ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಅಷ್ಟು ಬೇಗ ವರ್ಕ್ ಆಗೋದಿಲ್ಲ. ನೀವು ಸಂಕಲ್ಪ ನೋಡ್ಕೊಳ್ಳಿ, ಮೊದಲನೇ ದಿವಸ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ, ನಾಳಿನ ದಿವಸನೂ ಅದೇ ಹತ್ತು ಗಂಟೆಗೆ ಹೇಳಬೇಕಾಗುತ್ತೆ ಈ ಮಂತ್ರವನ್ನು.
ನೋಡಿಕೊಂಡು ನಿಮಗೆ ಆ್ಯಸ್ ಕನ್ವಿನಿಯೆಂಟ್ ನೋಡ್ಕೊಳ್ಳಿ. ಆ ಮಂತ್ರವನ್ನು ನಮ್ಮ ಸ್ಕ್ರೀನ್ ಮೇಲೆ ಇರುತ್ತೆ, ಆ ಸ್ಕ್ರೀನ್ ಮೇಲೆ ಬರ್ಕೊಳ್ಳೋದಾದ್ರೆ ಬರ್ಕೊಳ್ಳಿ, ಸ್ಕ್ರೀನ್ಶಾಟ್ ತಕ್ಕೊಳ್ಳೋದಾದ್ರೆ ಸ್ಕ್ರೀನ್ಶಾಟ್ ತಕ್ಕೊಂಡು ಆ ಮಂತ್ರವನ್ನು ಫೋಟೋ ಇಟ್ಕೊಂಡು ಹೇಳ್ತಕ್ಕಂಥ ಕೆಲಸ ಮಾಡಿ, ಮ್ಯಾಕ್ಸಿಮಮ್ ವಶೀಕರಣ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.